ಡಿಕ್ಕಿ ಹೊಡೆದಿಲ್ಲ ಅವ್ರಿಗೆ. ಮಮ್ಮ, ಅಲ್ಲಿ ಡ್ಯಾಮ್ ಕಾಣಿಸ್ತು ನಂಗೆ.
Wow, nice.
ಅದು ಡ್ಯಾಮ್ ಅದು?
ಅಲ್ಲಿ ಅಲ್ಲಿ ಅಲ್ಲಿ.
ಎಲ್ಲಿ? ಎಲ್ಲಿ?
ಅದು ಡ್ಯಾಮ್ ಅಲ್ಲ, ಅದು ಸೇತುವೆ.
ಸೇತುವೆನಾ ಅದು?
ಹಾ.
ಯಾವ ಇವು ಇವೆಲ್ಲ?
ಅಯ್ಯೋ, ನೀನ್ ಓಡಿಸ್ತಾ ಇರೋದಕ್ಕೆ ನಂಗೆ ಲಬ್ ಡಬ್ ಲಬ್ ಡಬ್ ಲಬ್ ಡಬ್ ಅಂತೈತೆ.
ಏನು ಹುಡ್ಗಿ ಅಂತ ಈ ತರನಾ?
ಓ ಹೆಣ್ಮಗು ಹೆಣ್ಮಗು ಓ.
ಅಂತಿಂತೂ ನನ್ಗೊಬ್ರು ರೈಟ್ರು ಕೆಲ್ಸದವ್ರು ಸಿಕ್ಕಿದ್ರು, ಅಸಿಸ್ಟೆಂಟ್.
ಹಾ, ಎಷ್ಟ್ ಸ್ಯಾಲ್ರಿ ಕೊಡ್ತೀರಾ ಹೇಳಿ ಇವಾಗ ಓಡಿಸ್ತಿರೋದು?
ನೀವೆಲ್ಲ ತೋರಿಸ್ತಾ ಇಲ್ವಾ?
ತೋರಿಸ್ಬಿಟ್ರೆ
ನನಗ್ ನೀನ್ ಏನ್ ಮಾಡ್ತೀಯ ಗೊತ್ತಿಲ್ಲ, 200 ರೂಪಾಯಿ ಎಣ್ಣೆ ಕೊಡಿಸ್ಬೇಕು ಹೋಗ್ಬೇಕಾದ್ರೆ.
ಕುಡಿತೀರಾ ನಿಜವಾಗ್ಲೂ?
ಹ್ಞೂ, ಹೂ ಅಂದಿದ್ಯಾ?
30 ವರ್ಷ ಈಗ, ಒಂದ್ 10 ವರ್ಷ ಇರ್ತೀರೇನೋ ಅಷ್ಟೇ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ನಾನು ಇನ್ನ ಜಾಸ್ತಿ ವರ್ಷ ಇರ್ತೀನಿ.
ಅದೇ.
ಒಂದ್ 70ರವರೆಗೂ ಇರ್ತೀನಿ ನಾನು.
ಅದೇ ಅಂತೆ. ಮಮ್ಮ, ನನಗ್ ಡ್ಯಾಮು ಕಾಣಿಸ್ತು.
ಓ, ಡ್ಯಾಮೇ ಕಾಣಿಸ್ಬಿಡ್ತಾ?
ರಿಯಲಿ?
ನಿಂಗೆ ಏನ್ ಅನ್ನಿಸ್ತೈತೆ ಹೋಗ್ಲಿ?
ನಂಗೆ ಏನ್ ಅನ್ಸ್ತೈತೆ, ಫುಲ್ ಖುಷಿ. ಅದ್ರಲ್ಲೂ ಬೈಕ್ ಓಡಿಸ್ತಿರೋದ್ರಿಂದ ಇನ್ನೂ ಜಾಸ್ತಿ.
Oh my God!
ಯಾಕೆ?
ಹೇಳ್ದೆ ಸುಮ್ನೆ. ಒಳ್ಳೆ ಮಂಗ್ ನಂಗ್ ಮಂಗ್ ಮಂಗ್ ನಂಗ್ ಆಡ್ತಾ ಇದೀಯಾ. ಎದುರುಗಡೆ ನೋಡು ಬೆಟ್ಟಗಳು ಹೆಂಗಿದೆ.
ನಾರ್ಮಲ್ ಆಗಿರಕ್ಕಾಗ್ತಾರ. ಏ, ನಾನೇ ಮಾಡ್ಸಿರೋದು ಅದೆಲ್ಲ. ನನ್ ಕ್ರಿಯೇಚರ್ ಅದು.
ಅದಾ ಬೆಟ್ಟಗಳೆಲ್ಲ?
ನನ್ ಕ್ರಿಯೇಚರ್.
ಬೆಟ್ಟಗಳೆಲ್ಲ ನೀನೇನಾ ನಿರ್ಮಾಣ ಮಾಡಿರೋದು?
ಯಾ, ಮತ್ ಸುಮ್ ಸುಮ್ನೆ ಅಷ್ಟ್ ದೊಡ್ಡ ದೊಡ್ಡ ಕಲ್ಲು ಎಲ್ಲಿಂದ ಬರುತ್ತೆ?
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಅಣ್ಣ, ಡ್ಯಾಮ್ ಯಾವ ಕಡೆ? ಡ್ಯಾಮ್ ಇನ್ನ 3 ಕಿಲೋಮೀಟ್ರು. ಇನ್ನ 3 ಕಿಲೋಮೀಟ್ರಾ? ಡ್ಯಾಮ್ ಅದೇ ಜಕ್ಕಲ, ಅದೇ ಅಲ್ಲೇನಾ? ಇನ್ನೊಂದ್ ಡ್ಯಾಮ್ ಎಲ್ಲಿದೆ? ಎಷ್ಟು ದೂರ?
ಗಾಯ್ಸ್, ನಾವು ದಾರಿ ತಪ್ಪಿ ಬಂದಿದ್ದೇವೆ, ಸ್ವಲ್ಪ ದಾರಿ.
Take the next right.
ಅದೇ ನಾರ್ಮಲ್ ಆಗಿ ಮಾತಾಡು.
ಇಲ್ಲ, ನೀವು ಅಕ್ಕ ಹಾಕಂಗಿಲ್ಲ.
ಮಾತಾಡು ನಿನ್ ಪಾಡಿಗೆ ನೀನು.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಏನ್ ಕಾಣಿಸ್ತೈತೋ ಗೊತ್ತಿಲ್ಲ.
ನಿಂಗಲ್ಲಿ ಪ್ರಿವ್ಯೂ ಬರ್ತಾ ಇಲ್ವಾ?
ಇದನ್ನ ನಾನೇ ಹೇಳಿದ್ದು ಸೇತುವೆ ಅಂತ. ಆದ್ರ ಸೇತುವೆ ಎಲ್ಲ ಯಾರ್ದೋ ಮನೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನೀರಲ್ಲಿ ಆಟ ಆಡ್ಬೇಕಾ ಬೇಡವಾ?
ಮತ್ ವಾಪಸ್ ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ?
ಮನೆಗೆ.
ಮಮ್ಮ, ಏನ್ ನೋಡ್ದೆ?
ನೋಡ್ದಲ್ಲ?
ಇದಕ್ಕೋಸ್ಕರ ಅಷ್ಟ್ ದೂರ ಇಂದ ಇಲ್ಲಿವರೆಗೂ ಕರ್ಕೊಂಡ್ ಬಂದ್ರ?
ಅಲ್ಲಿ ಈ ಕಡೆ ಈ ಕಡೆ ತೋರ್ಸು.
ಏ, ನನ್ ಕೈ ಎತ್ತಕ್ಕೂ ಆಯ್ತಲ್ಲ ಮಮ್ಮ. ಇದು ಫುಲ್ ನೋಡಿ, ಇಲ್ಲಿ ಒಳಗೆ ಹೆಂಗ್ ಆಡ್ತೈತೆ ಅಂತ.
ಎಲ್ಲಿ?
ಇವಾಗ ಚೆನ್ನಾಗ್, ಇವಾಗ ಸರಿ ಆಯ್ತು ಅನ್ಸುತ್ತೆ.
ನೋಡ್ಕೊಬಿಡು, ಹೋಗದ ವಾಪಸ್ಸು. ನೋಡ್ಕಂಡ ಫೋನ್ ಹಾಕವನ್ಗೆ ಎಂಟಾಗೋದ ಎಲ್ಲವನ್ನೇ.
ನನ್ ಫೋನ್ ಎಲ್ಲೈತೆ ಅಂತಾನೆ ಗೊತ್ತಿಲ್ಲ, ಬ್ಯಾಗ್ ಒಳಗೆ ಇಟ್ಬಿಟ್ಟೆ ಮಮ್ಮ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.